ಹ್ಮ್.
ಅಲ್ಲ, ಅಪ್ಪ ಅಪ್ಪ ಅವರು ಕೇಳು, ಅದು ಎಂತ ಗೊತ್ತಾ, ಈಗ ವಸಂತ.
ಆ ಹೂವಿಂದನೇ ಗಿಡ ಇರ್ತದಲ್ಲ.
ಹೂವಿಂದನೇ ಗಿಡ ಬರ್ತದೆ, ಸ್ಪೆಷಲ್ ಹೂವಿಂದನೇ ಗಿಡ ಬರ್ತದೆ ನೋಡಿ. ನಿಮ್ಮಲ್ಲಿ ಎಲ್ಲಿ ನೋಡ್ರು ಸಿಗ್ತದೆ ನೋಡಿ ಫ್ರೆಂಡ್ಸ್ ಮನೇಲಿ ವೆರೈಟಿ ವೆರೈಟೀಸ್ ಕ್ರಾಫ್ಟ್.
ಎಲ್ಲಿ ನೋಡ್ರಿ ಅದೇ ಅದೆಲ್ಲ ದೂರ ಹಿಡಿದು ಮುಗಿದು ಬಂದು.
ಹಾ, ಸೂಪರ್ ಆಗಿದೆ ಇದು ಮಾತ್ರ. ಹಳೆ ಕಾಲದ ಮನೆಯಲ್ಲಿ ಇದೇ ಥರ ಇರ್ತಿತ್ತು ಮುಖವಾಡ.
ಅಂದ್ರೆ ಬಾವಲಿ ಬರ್ತದೆ ರಾತ್ರಿ.
ಹಾ ಹಾ ಹೌದಾ?
ಹೌದೇ, ನಾವು ಈಗ ಮುಳಿಲಿಲ್ಲಲೇ, ಗಲೀಜ್ ಮಾಡ್ಬಿಟ್ಟದೆ.
ಹಾ ಎಂತದು?
ಬಾವಲಿ ಬಾವಲಿ ಗಲೀಜ್ ಮಾಡ್ಬಿಟ್ಟದೆ. ಒಂದಿವ್ಸ ತೊಳಿಬೇಕು ಅಂತ ಅವ್ರಿಗೆ.
ಇದೇ ಜಾಗದಲ್ಲಿ ಮುಖವಾಡ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ರಲ್ಲ. Hi friends, good morning. Honnavar lifestyle YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನು ನಮ್ಮ ದಾದನ ನೆಂಟ್ರ ಮನೆಗೆ ಹೋಗ್ತಾ ಇದ್ದೀನಿ. ದಾದಲ್ಲಿ ಯಾರ್ಯಾರು ನೆಂಟ್ರ ಮನೆ ಅದೇ? ಹ್ಞೂ
ಎಲ್ಲರಿಗೂ ನಮಸ್ಕಾರ.
ಹಾಂ
ಈಗ ಯೂಟ್ಯೂಬ್ ಚಾನಲ್ಗೆ ನನ್ನ ಮಗಳು ಈಗ ಕಾನಕ್ಕಿಗೆ ಹೋಯ್ತಾ ಇದೆ.
ಹಾಂ ಹಾಂ
ಯಾಕಂದರೆ ಮನೆಯೇ ದೊಡ್ಡಪ್ಪ ಇಲ್ಲ, ದೊಡ್ಡಪ್ಪನ ಮಕ್ಕಳೆಲ್ಲ ಅವರೇ.
ಹ್ಞೂ ಎಷ್ಟು ಮನೆ ಇದೆ ಅಲ್ಲಿ?
ಸಾಲಿ ಸುವರ್ಣ ಮಹೋತ್ಸವ ಇವತ್ತೇ.
ಹ್ಞೂ
ಈಗ ನಮ್ಮ ದೊಡ್ಡಪ್ಪನ ಮಕ್ಕಳವ್ರೆ ಅಲ್ಲಿ, ಮಾಬ್ಲಣ್ಣ, ಕುಟ್ನಪ್ಪ ನಾಯ್ಕ, ಶ್ರೀನಿವಾಸ ಅವರೊಂದು ಆರು ಜನ ಅವರಲ್ಲಿ. ಅವ್ರು ಆರು ಜನ ಇನ್ನೂ ಅದು ಹುಟ್ಟ ಇನ್ನೂ ಹೋಲಿಲಾಗಿತ್ತು. ನಮಗೆಲ್ಲ ಗೊತ್ತಿತ್ತು, ನಾವಲ್ಲಿ ಜಮೀನು ಮಾಡಿರೋ. ಈಗ ಅಲ್ಲಿದ್ದ ದೊಡ್ಡಪ್ಪನ ಮನೆಯವ್ರಿಗೆ ಕೊಟ್ಟಾಕ ನಾವು ಇಲ್ಲಿ ಬಂದು ಜಮೀನು ಮಾಡೋದು ಅಂಥೇಳಿ
ಹಾಂ ಹಾಂ ಆಯಿತು ಫ್ರೆಂಡ್ಸ್, ಅವ್ರ ಮನೆಗೆಲ್ಲ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ನೋಡ್ಕೊಂಡು ಬರೋಣ ಅಲ್ಲಿ ಹೆಂಗೆ ಹೆಂಗಿದೆ ಅಂತ.
ನನಗೆ ಹೇಳೋಕೆ ನನಗೆ ಹೇಳು, ನೀ ಹೇಳ್ಕೊಡ್ಬೇಕು.
ಹ್ಞೂ
ಅಲ್ಲ, ಅಪ್ಪ ಅಪ್ಪ ಅವರು ಕೇಳು, ಅದು ಎಂತ ಗೊತ್ತಾ, ಈಗ ವಸಂತ ಗುರು ಎಲ್ಲ ಇದ್ರು ಮಾತ್ರ.
ಚಂದ್ರಕಲ್ನ ಚಂದ್ರಕಲ್ಗೆ ಎರಡನೇ ಅಳ ಇದು ಮಾಬ್ಲೆಣ್ಣು ಮೂರ
ಬೇಡ ಬೇಡ, ಸರಿ ಆಯ್ತು. ಹಾ, ಬೇಕಾದ್ರೆ ಕೇಳು, ನಂಗೇನೋ ಪ್ರಾಬ್ಲಮ್ ಇಲ್ಲ. ಹೌದಾ?
ಇಲ್ಲಿ ನೀವು ಮತ್ತೆ ಮಾಬ್ಲೆಣ್ಣು ಕೊಡ್ರಿ ಇಬ್ಬರೇ ಅಲ್ಲ, ಎರಡೇ ಅಲ್ಲ ದೊಡ್ಡಪ್ಪನ ಇದ್ರ.
ಬೇಡ ಬಿಡು, ಬಂದು ನಾನು ಇಮಿಡಿಯೇಟ್ ಹೋಗ್ತೀನಿ. ಸರಿ, ಮತ್ತೆ ಮಾಡ್ಲಂಗಾರೆ?
ತಮ್ಮ
ಆಯ್ತು ಬಿಡು, ಅವಳು
ತಮ್ಮ.
ಮಾಡ್ಕೊಂಡ್ಯಾ ಫ್ರೆಂಡ್ಸ್, ಕಾನಕಿಗೆ ಬಂದಿದ್ದೀವಿ ನಾವು.
ಅದು ಗೊತ್ತಾಯ್ತಾ ಮೊನ್ನೆ ಅದು ಇದು ಇನ್ಸಿಡೆಂಟ್ ಅದಲ್ಲ?
ಹಾಗೇನೆ ಈಗ ಶಾಲೆಯಲ್ಲಿ ಫಂಕ್ಷನ್ ಎಲ್ಲ ಆಗಿ ಊಟ ಎಲ್ಲ ಮುಗೀತು.
ಹಾಂ, ಈಗ ಎಂತ ಆಯ್ತು ಈಗ ಸಮಾಚಾರ?
ಹಾಗೆ ನಮ್ಮ ಸಂಬಂಧಿಕರು ಅಂತ ಇಲ್ಲಿ ತುಂಬ ಜನರು ಇದ್ದಾರೆ, ಮತ್ತು ತುಂಬ ಮನೆಗಳೆಲ್ಲ ಇದ್ದಾವೆ.
ಹಾಂ.
ಅಲ್ಲಿಗೆಲ್ಲ ಈಗ ಹೋಗ್ತಾ ಇದ್ದೀವಿ.
ಹ್ಞೂ
ಫಸ್ಟ್ ಈಗ ನಾನು ಬಂದಿದ್ದು ನಮ್ಮ ದೊಡ್ಡಪ್ಪನ ಮನೆಗೆ.
ಹ್ಞೂ
ಇದು ನನಗೆ ನಮ್ಮ ರಾಘಣ್ಣನ ಕಡ್ರಲ್ಲಿ ಹೇಗಿದೆ ನೋಡಿ, ಅದೇ ರೀತಿಯೇ ಇದು ನಮ್ಮ ದಾಯಾದಿ ಮನೆಗಳೆಲ್ಲ ಇರೋದು.
ಹ್ಞೂ ಹ್ಞೂ ಯಾವ ಕಾರ್ ತಗೊಬಂದ್ರಿ?
ಹಾಗೆ ಫಸ್ಟ್ ಬಂದಿದ್ದು ನಾನು ನಮ್ಮ ಕೃಷ್ಣ ದೊಡ್ಡಪ್ಪನ ಮನೆಗೆ ಆಯಿತಾ. ಹಾಗೇನೆ ಇವರು ಬಂದು ನಮ್ಮ ದೊಡ್ಡಮ್ಮ. ದೊಡ್ಡಮ್ಮ ಹಾಯ್ ಮಾಡಿ ಇಲ್ಲೇ ವಿಡಿಯೋಗೆ ಹಾಯ್ ಮಾಡಿ.
ಹ್ಞೂ ಹ್ಞೂ ಓಕೆ, ಆಮೇಲೆ?
ಆಮೇಲೆ ದೊಡ್ಡಮ್ಮನ ಮಗಳು ಶ್ರೀದೇವಕ್ಕ ಹಾಯ್ ಮಾಡಿ.
ಹ್ಞೂ.
ನಿಮ್ಮೂರ ಇಲ್ಲ ಎಲ್ಲ ಆಯ್ತಿಲ್ಲ?
ಹೌದಾ? ಅಣ್ಣ ಅಣ್ಣ ಬರ್ತಿದ್ರು, ನಾನು
ನಮ್ಮೂರು
ಎಲ್ಲ ಆಯ್ತು ಕಾಸರಗೋಡು ಇಲ್ಲಿ ಮೇಲಕ್ಕೆ ಇರ್ಲಿಲ್ಲ.
ಊರು ನಮ್ಮ ಊರಲ್ಲಿದ್ದೆ, ಪಪ್ಪನ ಮನೇಲಿ ಇದ್ದೆ.
ಮದುವೆ ಕೊಟ್ಟದ.
ಹಾ.
ಅಣ್ಣ ಬರ್ತಿದ್ರು ಪ್ರೋಗ್ರಾಮಿಗೆ, ಯಾವಾಗ
ಶ್ರೀದೇವಕ್ಕನ ಮಗಳು ಬರೆ, ಅಕ್ಕನ ಮಗಳು, ಅಕ್ಕನ ಮಗಳು ಬರೆ.
ಸರಿನಾ? ಹೌದೌದು, ಯಾವಾಗ ಕಾಲ್ ಮಾಡಿದ್ದಾರೆ.
ಮಗಳು, ನಿಂಗೂ ಮಗಳು.
ಹೌದು, ಮಗಳೇ ಸಿಂಧು ಎಂತದೆ ನೀನು?
ನಾನು ಬರುವ ನಾಳೆ ಬರ್ತೇನೆ. ನೀವೇ ಹೋಗ್ತೀರಲ್ಲ? ಕಾರಲ್ಲಿ ಹೋಗ್ತಿದ್ರಾ?
ದೀಕ್ಷಿತ್, ದೀಕ್ಷಿತ್ ಹಾಯ್ ಮಾಡು.
ಯಾರ್ಯಾರು
ಇವಳು ಶ್ರೀದೇವಕ್ಕನ ಮಗಳು, ನಂಗೆ ಅಕ್ಕನ ಮಗಳಾಗಬೇಕು ಇವಳು. ಇವಳು
ನೀವು ನಾಳೆ
ಅದು
ಸಣ್ಣ ಮಗಳ,
ಹೋಗ್ತಿದ್ರಾ?
ಅಣ್ಣನ ಅಣ್ಣನ ಮಗಳು ಅದು.
ಅಣ್ಣನ ಮಗಳು.
ನಾಗೇಶ್ ಅಣ್ಣನ ಮಗಳ.
ನೀವು ನಾಳೆ ಸಿಂಗಲ್ ಹೋಗ್ತಿದ್ರಾ ಪಕ್ಕ?
ಬಾರೆ ತಂಗಿ, ಇಲ್ಲೆಲ್ಲ ಕುದುಕ್ ಜಾಗ ಇಲ್ಲಲ್ಲೇ.
ಒಬ್ಬಳೇ.
ಅಲ್ಲ,
ಬಾ ಇಲ್ಲೇ ಕೂತ್ಕೊ ಬಾ.
ಈ ಕ್ಯಾಮ್ರಾಮನ್ ಅಷ್ಟು ಹೋಗ್ಬೇಕು
ನಾಗೇಶ್ ಅಣ್ಣ ಇಲ್ವಾ? ನಾಗೇಶ್ ಅಣ್ಣ ಇಲ್ವಾ?
ಇಲ್ಲ, ಬರ್ಲಿಲ್ವಲ್ಲ.
ಇಲ್ಲ, ಆ ಸ್ಕೂಲಲ್ಲ.
ಹೌದಾ? ಇವಳು ನಮ್ಮ ನಾಗೇಶ್ ಅಣ್ಣನ ಮಗಳು.
ಹಾಂ,
ಹಾಯ್ ಮಾಡು, ಹೆಸರು ಎಂತದ್ದು?
ಅಲ್ಲ, ನೀವು ಎಷ್ಟು ಗಂಟೆ ಹೊರಡ್ತೀರಾ?
ಎಂತ ಓದ್ತಿದ್ದೆ?
ನಾನು
ಹೌದಾ? ಎಲ್ಲಿ ಎಲ್ಲಿ
ಬೆಳಿಗ್ಗೆ ಅಷ್ಟು ಬೇಗ ಬರೋಕೆ ಆಗ್ತಿಲ್ಲ ಅನ್ಸುತ್ತೆ ಮಾರ್ರೆ. ಹ್ಞೂ.
ಮಾಮಿ ಇವ್ರು ಕರೀರಿ, ನಾಗೇಶ್ ಅಣ್ಣ ಹೆಂಡತಿ ಅತ್ತಿಗೆ.
ಹೋದೆ.
ಮತ್ತೆ ನಮ್ಮ ಮನೀಶನ್ ತಂಗಿ ಒಬ್ಳು ಇದ್ದಾಳೆ, ಅವಳು ಜಾಬಿಗೆ ಹೋಗ್ತಿಲ್ಲ ಬೆಂಗಳೂರಿಗೆ, ಇನ್ನೂ ಹೋಗಬೇಕು.
ಅಕ್ಕ, ನೀ ಕ್ಯಾಮರಾದಲ್ಲಿ ಮಾಡ್ತೀಯಾ?
ಅವಳು ಕರ್ಕೊಂಡು ಹೋಗ್ಬೇಕಿತ್ತು ನಾನು.
D S L R ಮೊಬೈಲಲ್ಲೇ ಆದ್ರೆ ಆ ನಮೂನಿ ಕ್ಲಿಯರ್ ಕ್ವಾಲಿಟಿ ಇರುತ್ತೆ ಅಲ್ಲೇ.
ನನಗೆ ನಾಳೆಗೆ ಆ್ಯಕ್ಚುಲಿ ಟಿಕೆಟೇ ಇಲ್ಲ ಬೆಂಗಳೂರಿಗೆ ಹೋಗೋಕೆ.
ರಿಯಲ್ಮಿ ಏಟ್ ಫೈವ್.
ಸೊ ನೀವೆಲ್ಲರೂ ಸಿಂಗಲ್ ಆಗಿ ಹೋಗಂಗಿದ್ರೆ ನೋಡಿ, ಎಂಟು ಗಂಟೆ ಬಿಡಂಗಿಲ್ಲ.
ಇವನ ಇವ ಯಾರ ಮಗನೇ?
ನಾ ನಾನು ಅಣ್ಣ ಮಗ.
ನಾಗೇಶ್ ಅಣ್ಣ ಮಗಳ? ನಾಳೆಣ್ಣ ಮಗನ ನೀನು? ನಿಮ್ಮ ಮನೆಗೆ ಹೋಗಿ ಹೆಂಗೆ ವಿಡಿಯೋ ಮಾಡೋನಿ? ಇವರಲ್ಲವಾ?
ನಂಗೆ ಹೇಳಿ ಹೇಳಿ ತೊಂದರೆ.
ಅವರೆಲ್ಲ ಇಲ್ಲಿ ಅವರೇ, ಊರ ನಾಗರಿಕರು.
ಇಲ್ಲಿ ಅವರ ಊರಿನವರ.
ಚಾ ನಿಮಗೆ ಕೊಡಿಸುವ ಮಾರ್ರೆ, ನೀವು ಯಾಕೆ ವರಿ ಮಾಡ್ತೀರಿ ಮಾರ್ರೆ?
ಹಾಯ್ ಮಾಡೋ ಕೇಳು. ಹಾಗೆಯೇ ಬನ್ನಿ ಈಗ ನಮ್ಮ ನಾಗೇಶಣ್ಣನ ಮನೆ ನೋಡೋಣ.
ಚಾ ಊಟ ಎಲ್ಲ ಕೊಡಿಸುವ, ಚಾ ಊಟ ಎಲ್ಲ ಕೊಡು.
ನೋಡಿ, ಡಬಲ್ ಮಳಗಿ ಮನೆ ನೋಡಿ, ಚಂದ ಉಂಟು ಮನೆಯೆಲ್ಲ. ಬನ್ನಿ ಹೋಗುವ ಈಗ.
ನೀವು ಚಾ ಮತ್ತೆ ನಿಮಗೆ ಊಟ ಎಲ್ಲ ಕೊಡಿಸುವ.
ಹಾಯ್ ಮಾಡೋಣ, ಹಾಯ್ ಮಾಡೋಣ.
ನಾನು ನೋಡಿ ನಂಗೆ
ದೊಡ್ಡಪ್ಪನ ಕಾಣ್.
ಇವರು ದೊಡ್ಡಪ್ಪ, ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತೀರ್ಕೊಂಡಿದ್ದು. ಹಾಗೇನೆ ತೋರಿಸ್ತದೆ ಇವ್ರ ಮನೆ.
ಇದೊಂದು ರೂಮ್.
ಇಲ್ಲಿ ಒಂದು ರೂಮು, ಇಲ್ಲಿ ಒಂದು ರೂಮ್ ಉಂಟು. ಆಮೇಲೆ ಇಲ್ಲೊಂದು ದೇವ್ರ ಮನೆ. ಇಲ್ಲಿ ಅಡುಗೆ ಮನೆ.
ಹೌದು, ನೀವು ಒಂದು ಕೆಲಸ ಮಾಡಿ.
ವಿಡಿಯೋ ಮಾಡ್ತಿದ್ರು ಇವರು ನಮ್ಮ ಅತ್ತಿಗೆ. ಹಾಯ್ ಮಾಡಿ, ಚಾ ಮಾಡ್ತಾ ಇದ್ದಾರೆ. ಕಾಣಿಸ್ತಿದ್ರ ನಾವೆಲ್ಲ?
ಸ್ವಲ್ಪ ಸ್ವಲ್ಪ ಈ ಕಡೆ.
ಬರ್ಲಿ ಬಿಡ ಸರ್. ಬಾ,
ಅವು
ನಿನ್ ಡ್ರೆಸ್ ಎಲ್ಲಿಟ್ಟಿದೆ?
ನನ್ನ ಡ್ರೆಸ್ ಅಲ್ಲ ಅದು ಶಾಲೆ.
ಸರಿನಾ? ಓಕೆ. ಹಾಂ, ಅದೇ ಲೇಟ್ ಆಗುತ್ತೆ ತೊಂದರೆ ಇಲ್ಲ, ಅದೇ ಹೇಳಿದ್ದು.
ಇಲ್ಲ ಕಣ.
ಹೇಳೆ.
ಇದು ಚಂದ, ಇದು ಹೊಸ ಗಿಡ ನೋಡಿ.
ಅದು ನಮ್ಮನೆಗೆ ಅದೇ.
ನಿಮ್ಮೆಲ್ಲದೆಯಾ? ನಂಗೆ ಕೊಡು. ಹೇ ಇಲ್ಲದೆ ಹೂ ತೋರಿಸು.
ನಾ ಕೊಡೋದಿಲ್ಲ. ನಾನು ನಿಂಗೆ ಎಲ್ಲದೂ ಕೊಡ್ಲಿವ ಮಮ್ಮಿ.
ಇದೆಲ್ಲ ನೀರು ಸೋಣೆ,
ಬಾವ, ನಾನು ಪ್ಯಾಕಿಂಗ್ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡಿ
ಇದೆಲ್ಲ ತೋರಿಸ್ತೀಯ?
ಹ್ಞೂ,
ಗಿಡ ಉಂಟು ನೋಡಿ ಫ್ರೆಂಡ್ಸ್, ಇದು ದಾಸವಾಳನೇ. ಅದು ಸ್ವಲ್ಪ ರೆಡ್ ಕಲರ್ ಹೋಯ್ತಿತ್ತು.
ರೆಡ್ ವೈಟ್ ಮಿಕ್ಸ್ ಇರ್ತದೆ
ಇಲ್ಲ, ಅಲ್ಲಿ ಅಲ್ಲಿ ಬಿಡಿ ಬಂದು ನೀವು ನೈಸ್ ರೋಡ್ ಕನೆಕ್ಟ್ ಆಗ್ತೀರಿ.
ಹಾಂ, ಚಂದ ಅದು.
ಅದು.
ಚಂದ ಹೂವು ಮಾಡಿದೆ, ಹತ್ರ ತೋರಿಸು ಹೂವು
ಓಕೆ ಓಕೆ, ನಂಗೆ ಯಾವುದು ಮೆಸೇಜ್ ಹಾಕಿ, ವಾಟ್ಸಪ್ ಮೆಸೇಜ್ ಹಾಕಿ, ಮಿಸ್ ಮಾಡಬೇಡಿ.
ನೋಡಿ, ಚಂದ ಇದೆ. ಆಮೇಲೆ ಇದು ಇದು ನೋಡಿ,
ಅಲ್ಲ
ಶೋ ಗಿಡ.
ಇದು ನೋಡಿ, ಇದು ಸೂಪರ್ ಅದೇ ಹೂವು.
ಮತ್ತೆ ಸುಮಕ
ಡೆಕೋರೇಷನ್ಗೆಲ್ಲ ಹಾಕೋಕೈತದೆ ನೋಡಿ. ಓ, ಇದು ಬಿ ಇದು ಬೀಜದಲ್ಲೇ ಇದಾಗುದು ಗಿಡ.
ಅಲ್ಲ, ಆ ಹೂವಿಂದನೇ ಗಿಡ ಇರ್ತದಲ್ಲ.
ಹಾಂ, ಹೂವಿಂದನೇ ಗಿಡ ಬರ್ತದೆ, ಸ್ಪೆಷಲ್ ಹೂವಿಂದನೇ ಗಿಡ ಬರ್ತದೆ ನೋಡಿ. ನಿಮ್ಮೆಲ್ಲದೇ ಇದು?
ಹ್ಞೂ, ಬೇಕಾ?
ಹೌದೇ, ಚಂದ ಅದೇ, ಸೂಪರ್ ಅದೇ ಹೂವು.
ಇದೇ ಜಾಗದಲ್ಲಿ ಮುಖವಾಡ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ರಲ್ಲ, ನಾ ಅವ್ರ ಹತ್ರ ಹಾಯ್ ಮಾಡಿ ಹಾಯ್ ಮಾಡಿ ಅಂತ ಹೇಳ್ತಾ ಇದ್ದೆ, ಆದ್ರೆ ಅವ್ರು ಹಾಯ್ ಮಾಡಲಿಲ್ಲ ಗಿರು. ಈಗ ನಿಜವಾದ ಮುಖವಾಡ ಕಳಿಸ್ತಾ ಇದ್ದೆ, ಅದರಲ್ಲಿ ಇರೋದು ನಮ್ಮ ನಾಗೇಶ್ ಅಣ್ಣನೇ ಅಂತೆ.
ಹಾಂ, ಕುಟುಂಬದವ್ರು, ನಮ್ಮ ಕುಟುಂಬದವ್ರು, ನೀ ತಂಗಿ, ನಮ್ಮ ಅಣ್ಣ.
ನಾಗೇಶ್ ಅಣ್ಣ ಹಾಯ್ ಮಾಡಿ. ಹೌದು, ಇವರು ನಮ್ಮ ಅಣ್ಣ. ನನಗೆ ರಾಘಣ್ಣೆಲ್ಲ ಹೆಂಗೆ ನೋಡಿ ಹಾಗೆ ಇವರು ಕೂಡ. ಹಾಯ್ ಮಾಡಿ ನಾಗೇಶಣ್ಣ.
ಹಾಯ್.
ಇವ್ರ ಮನೆ ಅಷ್ಟೇ ಈಗಷ್ಟೇ ನೋಡ್ಕೊಂಡು ಚಾ ಎಲ್ಲ ಕುಡ್ಕೊ ಬಂದಾಯ್ತು.
ಹಾಂ, ಹೌದು. ಹ್ಞೂ,
ಹ್ಞೂ,
ಕಡೆ ಈಗ ಈಗ ಯಾವ ಯಾವ ಕಡೆ ಹೇಗೆ?
ಈಗ ಇಲ್ಲಿ ನಾರಾಯಣ್ ಹಾಂ ಅಲ್ಲಿ ಹೋಗಿ ಹತ್ರ ಅಡ್ಡಿಲ್ಲ ನಮ್ಮ ಮನೆಗೆ.
ನಾರಾಯಣ ಮನೆಗೆ. ಹೌದಾ? ಅಪ್ಪ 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 ಚೋದ್ ನಾನು.
ಹೌದು, ಊಟ ಮಾಡ್ಕೊಂಡು ಹೋದ್ರು. ನಮ್ಮ ಕಡೆ ಎಲ್ಲ ಬರ್ತಾ ಇರಿ,
ನೀ ಅಂತ ಹೊಂಟೇನು ಇವತ್ತೆ?
ನಾಳೆಗೆ ಹೋಯ್ತೆ.
ಅದೇ ಅದೇ
ಈಗ ಇಲ್ಲಿ ಹೋದ್ರೆ ಆ ಕಡೆ ಆಚೆಗೆ ಹೋಗಿ ಸಂಜೆ ಮತ್ತೆ ಬರ್ಬೇಕಪ್ಪ ಹಂಗಾರೆ.
ನೀವು ಫಸ್ಟ್ ಅಲ್ಲ ಈಗ ಈ ಕಡೆ ಬಂದ್ರು.
ಹೌದು, ಇವತ್ತು ಫಸ್ಟ್ ಹೊತ್ತಾಗ ಎಲ್ಲರ ಮನೇನೂ ಹೋಗ್ತಿದ್ದೆ.
ಅದು ಈ ಬದಿಕಿದ್ದಾರೆ ಯಾರದು ಈಚೆಗೆ ಲಾಸ್ಟ್.
ಸಾಯಿಬಾ ಈಗ ಫ್ರೆಂಡ್ಸ್ ಇನ್ನೊಂದು ಅಣ್ಣನ ಮನೆಗೆ ಬಂದಿದ್ದೀವಿ. ಅಲ್ಲಿ ಕೆಳಗಡೆ ನಾಗೇಶ್ ಅಣ್ಣನ ಮನೆ ಐತಾ, ಅಲ್ಲಿ ಚಾಲ ಕುಡ್ಕೊಂಡು ಈಗ ನಾರಾಯಣ ಅಣ್ಣನ ಮನೆಗೆ ಬಂದಿದ್ದೀವಿ.
ನಾನು
ಇಲ್ಲಿ ನಮ್ಮ ಅಣ್ಣನ ಕಲೆಗಳು ನೋಡಿ ಎಷ್ಟು ಚೆಂದ ಚೆನ್ನಾಗಿ ಮಾಡಿದ್ದಾರೆ. ನಾ ಫಸ್ಟ್ ಬಂದಾಳೆ ಇಲ್ಲಿ ಗೋಡೆ ಮೇಲೆಲ್ಲ ಈ ಥರದ್ದೆಲ್ಲ ತೂಗಾಕೊಂಡಿತ್ತ, ಇದು ಯಾರು ಮಾಡ್ತಾರೆ ಮತ್ತೆ ಎಂತಕ್ಕೆ ಇಷ್ಟೆಲ್ಲ ತೂಗಿದ್ದಾರೆ ಅಂತ ನೋಡ್ತಾ ಇದ್ದೆ.
ಓ ಮಮ್ಮಿ.
ಆಮೇಲೆ ಇದು ನಮ್ಮ ಅಣ್ಣ
ನಮ್ಮನ್ನು ತೋರಿಸ್ಬೇಡಿ. ಏ ಬೇಡ, ಏ ಮಾರ,
ಅಣ್ಣನ ಹಿಡನ್ ಟ್ಯಾಲೆಂಟ್ ನೋಡಿ, ಸೂಪರ್ ಆಗಿದೆ. ಹಾ, ರಾಶಿ ಮಾಡಿದ್ರೆ ಇಲ್ಲಿ ನೋಡಿ ಎಷ್ಟು ಡಿಸೈನ್ಸ್ ಎಲ್ಲ ಮಾಡಿದ್ದಾರೆ.
ಅದೆಲ್ಲ ಒಳಗಲ್ಲ ಅದು. ಏ ಹೋಯ್ತು, ಅದೆಲ್ಲ ಹೋಗತಿ.
ಆದ್ರೆ ಸ್ವಲ್ಪ ಎಲ್ಲ ಹಿಂಗೆ ಧೂಳೆಲ್ಲ ಹಿಡ್ದದೆ. ಇದು ಬಂದು ಇಲ್ಲಿ ನೋಡಿ ತೋರಿಸ್ತೀನಿ, ಸೂಪರ್ ಆಗಿದೆ. ಆಮೇಲೆ ಇದು
ಎಂತದು ಇಲ್ಲಿ ಅಡಿಗಿತ್ತಪ್ಪ.
ಚೆನ್ನಾಗಿದೆ, ಇದು ಮಿರರ್ ಅದೇ ಕರೆಕ್ಟಾಗಿ ತೋರಿಸು. ಇದು ಬಂದು
ಹಲೋ,
ಅದ್ಯಾ ಇಲ್ಲಿ ಬಾಗಿಲಿಗೆ.
ಹಲೋ, ನಾನು ನಾರಾಯಣ ಕೇಳಿ, ನಾರಾಯಣ ಕೇಳಿ.
ಆಮೇಲೆ ಇಲ್ಲೆಲ್ಲ ಅದೆಯಾ, ಇಲ್ಲಿ ಸ್ವಲ್ಪ ಕತ್ಲಿ ಉಂಟು.
ಏ ಹೌದು ಮಯ್ಯೋ ರಾಮ,
ಅನಿಸ್ತದ.
ಹಾಂ, ಕಾಣಿಸ್ತದೆಯಾ ಅದು ನೋಡಿ.
ಹೌದು ಮೊನ್ನೆ ನಂಬರ್ ಇದು ಮಾಡ್ತಾನ ಪುಷ.
ಆಮೇಲೆ ಇಲ್ಲಿ ಬಂದು ಈ ಥರದ್ದು ಇದು ನೋಡಿ.
ಹೌದಾ? ನಾ ಇಲ್ಲ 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 ಇಲ್ಲ, ನಂದೇ ಅದು ವಾಟ್ಸಪ್ ಕಾಲ್ ಮಾಡ್ದನಲ್ಲ, ಚಾರ್ಜಿಂಗ್ ಐತಿ ಇದು, ಹಾಗಾಗಿ ಕಾಲ್ ಮಾಡುವ ಮಾಡಿದೆ.
ಆಮೇಲೆ ಇಲ್ಲೆಲ್ಲ ಇದೆ ನೋಡಿ. ಇಲ್ಲಿ
ಹಾಂ, ಲೈನ್ ಲೈನ್.
ನಮ್ಮ ಅತ್ತಿಗೆ ಇವರು, ಅತ್ತಿಗೆ ತೋರ್ಸೆ, ಕಾಣಿಸ್ತದೆಯಾ ಇಲ್ಲಿ ಕತ್ಲಿನ?
ಹೌದು ಹೌದು, ಹಾಂ ಅಡ್ಡಿಲ್ಲ ಅಡ್ಡಿಲ್ಲ, ಹೌದು ಹೌದು, ಆಯ್ತು ಆಯ್ತು.
ಏನಂದಲ್ಲ ತೆಗಿಬಿಡಪ್ಪು.
ಹ್ಞೂ ಹ್ಞೂ.
ನೀ
ಇಲ್ಲಿ ತೋರ್ಸೆ, ಇದೆಷ್ಟು ತೋರ್ಸೆ. ಇಲ್ಲಿ ನೋಡಿ, ಒಂದಲ್ಲ ಎರಡಲ್ಲ ರಾಶಿ ರಾಶಿ ಮಾಡಿದ್ದಾರೆ. ಸೂಪರ್ ಆಗದೆ. ಹಾಂ, ನಾವು ಕಲ್ತ್ಕೊಳ್ಬೇಕಾಯ್ತು ಹಂಗಾರೆ ನಾಗೇಶಣ್ಣ ಹತ್ರ, ಅಲ್ಲ ಸಾರಿ ನಾರಾಯಣಣ್ಣ ಹತ್ರ ಇದೆಲ್ಲ ಮಾಡೋದು ಹೇಗೆ ಅಂತ. ನೋಡಿ ಫ್ರೆಂಡ್ಸ್, ಇದು ಅಣ್ಣ ಎಲ್ಲ ದಾರ ಎಲ್ಲ ತಂದಿಟ್ಟಿದ್ದಾರೆ. ಮೈಕ್ರೇಮ್ ದಾರ ಅಂತ ಅಂತ ಇದು ನೋಡಿ, ಅವರಿಗೆಲ್ಲ ಗೊತ್ತಿರ್ತದೆ ವಿಡಿಯೋದಲ್ಲಿ, ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಕಲರ್ ಕಲರ್ ಉಂಟು, ಇದನ್ನೇ ಬಳಸ್ಕೊಂಡು ಮಾಡೋದಂತೆ. ಅದು ಇದೆಲ್ಲ ಅರ್ಧ ಅರ್ಧ ಮಾಡಿಟ್ಟಾರಂತೆ. ಇದೆಲ್ಲ ಹೆಂಗೆ ಮಾಡ್ತಾರೆ, ಇಷ್ಟು ಟೈಮ್ ಬೇಕು ಅಲ್ವಾ ಇದೆಲ್ಲ ಮಾಡೋಕ್ಕೆ? ಫಾಸ್ಟ್ ಆಗೋದಿಲ್ಲ ಇದು. ಇದೆಂತ ಸೂಜಿ ಸುರ್ಕೊಂಡು ಮಾಡುದಾ?
ಇಲ್ಲ ಇಲ್ಲ, ಕೈಲೇ
ಇಲ್ಲಿದೆ ಕೈಯಿಂದ ಕೈಯಿಂದನೇ ಮಾಡೋದು.
ಕೈಲಯ್ಯ? ಹಾಂ,
ಕೈಯಿಂದ ನೈತೆ ಹೋದ್ರೆ ಆಯ್ತು. ನೀವು ಈಗ ವಿಡಿಯೋದಲ್ಲಿ ನೋಡಿ ಗೊತ್ತಾಯ್ತದೆ.
ಗೊತ್ತಾಯ್ತದಲ್ಲ ಅದೇ
ಮೆಕ್ರೆಮ್ ಇದು.
ಅದೆಲ್ಲ ಸಿಕ್ಕಾಪಟ್ಟೆ ಕೇಳು, ಅಕ್ಕನ ಕೇಳು.
ಮಾಡ್ತಾರೆ. ಹಾಂ, ಅದೇ ಬಳೆ ಇದೆಲ್ಲ ಹಾಕ್ತಾರ ನೋಡಿ.
ಇದು ವೈರ್ ನೀವು ಒಂದಲ್ಲ,
ಹ್ಮ್ ಬಳೆ ಎಲ್ಲ ಹಾಕಾರ.
ನೀವು ಒಂದಿವ್ಸ ಬರ್ಲಿಕ್ಕೆ ನಾಳೆ ಬಂದಿದ್ದೆ
ಸಾಮಾನ್ಯ
ಹಾಂ, ನಾ ಒಂದಿನ ಬರ್ತೆ
ಸುಮಾರ
ತೆಗಿ ನೀನು ಬೇಕಾದ್ರೆ ತೆಗಿಯೇ.
ಇದೆಲ್ಲ ವಿಡಿಯೋ ಮಾಡ್ತು
ಅಲ್ವೇ?
ನೋಡಿ ಹಂಗೆ ಇರ್ಲಿ ತೊಂದ್ರೆ.
ಕನಕಿ ಬದಿದು ಕುಮಾರ ದೇವಸ್ಥಾನಗಳದು ಈ ಸ್ಪೆಷಲ್ ಒಂದು ವಿಡಿಯೋನ ಮಾಡ್ಲಕ್ಕ.
ಹೌದು, ಸ್ಪೆಷಲ್ ಆಗಿ ಮಾಡುವಂಗೆ ಅದೇ ಇದು ವಿಡಿಯೋ. ಚಂದ
ಅದ್ರದ್ದೆಲ್ಲ ಎಷ್ಟು ಇದಾಯ್ತು.
ಅಚ್ಚಿಗೊಂದು ಕೈ ಈಚಿಗೊಂದು ಕೈ ಹಿಡಿದ್ನಾಗೆ ಹಾಗೆ.
ಸಿಮೆಂಟಿಂದಲ್ಲ. ಹಾ,
ಹಾ,
ಅದು ಕೊಟ್ಟು
ಎಷ್ಟು ಕೆಜಿ ಇದೆ ಇದು? ಐದು
ಐದೈದಂತೆ ಐದೈದಂತೆ.
ಏನೋ ಗೊತ್ತಿಲ್ಲ.
ಐದೈದ ನಾ ಈಗ ಹತ್ತು ಕೆಜಿ ಎತ್ತಿದೆ.
ಆ ಪೈಪ್ ಬೆಂಡ ಕಟ್ಟಾಗ್ಬಿತ್ತು ಅಂದ್ರೆ ಅದಕ್ಕಂತವ.
ಹೌದು, ಮರತಿ ಕಾಲ್ಗೆ ತಗೊಳ್ಳುದು. ಇದು ಬಟ್ಟೆ ಎಲ್ಲ ಒಣಸೋಕ್ ಹಾಕುದು ಬಾತ್ರೂಮ್ ಅಲ್ಲೆಲ್ಲ ಅಲ್ಲ, ಆ ಪೈಪ್ ಎಲ್ಲ
ಹಂಗೆ ಮಾಡಿ. ಹಾ, ಸ್ಟೀಲ್, ಹಾ
ಸ್ಟೀಲ್
ಸ್ಟೀಲ್
ಸ್ಟೀಲ್ ಪೈಪ್,
ಸ್ಟೀಲ್
ಅಂದು.
ಸ್ಟೀಲ್ ಅದು ಹೆವಿ ಅದ ಅದು.
ಹೌದು, ನಮ್ಮನ್ ಬರ ಇದೆಂತ ಏನ್ ಮಾಡಿದ್ಯಾ?
ಅದು ಸಿಮೆಂಟ್ ಐತೆ.
ನಮ್ ಅವ್ ಬರೋದಿಲ್ಲ ಅಂತ ಬಿಡಿದೆ. ಇದೆಂತ ಏನ್ ಮಾಡಿದೆ?
ಸಿಮೆಂಟ್ ಪೇಪರು ರಟ್ಟು ಕಟ್ ಮಾಡಿ
ಸಿಮೆಂಟ್ ಇದು. ಹಾ ಹಾ, ಮೋಲ್ಡಲ್ ತರ ಮಾಡ್ಕೊಂಡು
ಹಂಗ ಅದ.
ಫೋಲ್ಡ್ ಮಾಡಿ ಅದ್ರಲ್ಲಿ ಮೊದಲೇ ಹಾಕಿಟ್ಟದು.
ಹಾಕೊಂಡು ಸೂಪರ್ ಆಗದೆ. ಹಾ, ವೆರಿ ಟ್ಯಾಲೆಂಟೆಡ್ ಪರ್ಸನ್. ಎಲ್ಲಿ ನೋಡ್ರು ಸಿಗ್ತದೆ ನೋಡಿ ಫ್ರೆಂಡ್ಸ್ ಮನೇಲಿ ವೆರೈಟಿ ವೆರೈಟೀಸ್ ಕ್ರಾಫ್ಟ್.
ಎಲ್ಲಿ ನೋಡ್ರಿ ಅದೇ. ಅದೆಲ್ಲ ಧೂಳು ಹಿಡ್ದೈತೆ.
ಹಾ, ಧೂಳು ಹಿಡ್ದದೆ.
ನಮ್ಮ ಈ ಮನೆಗೆಲ್ಲ ಹೇಳ್ತೀಯ
ಇದ್ರಲ್ಲಿ ಇದು ವಾಶ್ ಮಾಡೋಕೆ ಆಯ್ತದೆ, ಇದು
ಆಯ್ತು,
ಆಯ್ತದೆ.
ಎಂಥದ್ದು ಆಗುದಿಲ್ಲ ಇದು.
ಹೌದು, ಎಂತ ಆಗುದಿಲ್ಲ.
ಎಂಟರು ಹೋಗುದಿಲ್ಲ.
ಹೌದು, ವಾಶ್ ಮಾಡೋಕೆ ಆಯ್ತದೆ.
ಹ್ಮ್, ನೀವು ಬೆಂಕಿ ಉಂಟಾಗಲ್ಲ, ಎಂಟರು ಹೋಗುದಿಲ್ಲ ಅದು.
ಇದರಲ್ಲೆಲ್ಲ ಚಂದ ಚಂದ ಹೂವಿನ ಗಿಡಗೆಲ್ಲ ಹಾಕ್ತಾರಿಯಾ, ಸೂಪರ್ ಆಯ್ತದೆ.
ಹಾ,
ಪಾಟಲ್ಲೆಲ್ಲ ಸಿಗ್ತದೆ ಹಿಡೋಕೆ ಅದು.
ಹ್ಞೂ ಕರೆ.
ಮತ್ತೆ ನಿಮ್ಮ ಕರಿ.
ಅಬ್ಬೆ ಮಗಳದು.
ಹ್ಞೂ
ಇಲ್ಲೆಲ್ಲ ಹೂವಿನ ಗಿಡ ಮಾಡ್ರೆ ಸ್ವಲ್ಪ ತೋರಿಸ್ಬೇಡ ಒಂದು ರೌಂಡ್. ಇಲ್ಲೆಲ್ಲ ನೋಡಿ ಹೂವಿನ ಗಿಡ ಮಾಡ್ಯಾರೆ, ಬೇರೆ ಬೇರೆ ಕಲರ್ಸ್ ಕಲರ್. ಇಲ್ಲೆಲ್ಲ ತೋರಿಸಿ ಗುಲಾಬಿ ಗಿಡ ಮತ್ತೆ ಈಚೆಗೆಲ್ಲ ಅದು. ಆದರೆ ಹೂವಿಲ್ಲ ಜಾಸ್ತಿ, ಹೂವಿನ ಗಿಡಗಳದು. ಇದಕ್ಕೆ ಎಷ್ಟು ಹೂವು ಆಯ್ತದಲ್ಲ.
ಮುಗಿದ ಮನೆ ಟೈಟ್ಲು.
ಹಾ, ಹೋಮ್ ಟೂರ್ ಮಾಡೋಕೆ ಮತ್ತೆ ಗೃಹ ಪ್ರವೇಶ ಮಾಡೋಕೆ ಮತ್ತೆ.
ಮನೆ ಒಂದು ವಿಡಿಯೋ ಮಾಡೋ ಕಡೆ ನೀನು.
ಹ್ಞೂ, ಇದು ಒಂದು ಫ್ರಂಟ್ ಕ್ಯಾಮ್ರಾದಿಂದ ವಿಡಿಯೋ ಮಾಡು. ನೋಡಿ ಈಗ ನಮ್ಮ ಹಿಂದೆ ಹೊಸ ಮನೆ ನೋಡೋಕೆ ಎಷ್ಟು ಜನ ಬರ್ತಾ ಇದ್ದಾರೆ ಈಗ.
ಅಯ್ಯೋ
ಯಾರೋ ಒಬ್ರು ಅಡ್ಕೊಂಡ್ರು ನಮ್ಮನ್ನ.
ಅವು ಹೊಸ ಮನೆಗೆ ಬಂದ್ವಿ, ನಾರಾಯಣನ ಹೊಸ ಮನೆ.
ಊಟ ಆಯ್ತಾ?
ಚಂದ ಉಂಟು ಮನೆ ಹೊರಗಡೆ.
ಇದು ಕ್ಯಾಮ್ರಾ ಜೋರಲ್ಲ ಅಲ್ಲಿ
ಬಲಗಾಲಿಟ್ಟನ್ನು ಸೂಪರ್ ಆಗದೆ ಇದು ಮಾತ್ರ. ಹಳೆ ಕಾಲದ ಮನೆಗೆಲ್ಲ ಇದೇ ಥರ ಇರ್ತೈತೆ ಹೋಗ್ಬೋದು.
ಅಂದ್ರೆ ಬಾವಲಿ ಬರ್ತದೆ ರಾತ್ರಿ.
ಹಾ ಹಾ, ಹೌದಾ?
ಹೌದೇ, ನಾವು ಈಗ ಉಳಿಲಿಲ್ಲಲೇ, ಗಲೀಜ್ ಮಾಡ್ಬಿಟ್ಟದೆ.
ಹಾ, ಹೌದಾ?
ಎಂತದು?
ಬಾವಲಿ ಬಾವಲಿ ಗಲೀಜ್ ಮಾಡ್ಬಿಟ್ಟದೆ.
ಹ್ಮ್, ಹೌದೇ,
ಒಂದ್ ದಿವಸ ತೊಳಿಬೇಕು ಅಂತವ್ರೆ.
ತುಂಬ ಚಂದ ಆಗದೆ ಮನೆ, ಮನೆ ಚಂದ ಆಗದೆ. ಹಾ,
ಹ್ಮ್
ಡಿಫ್ರೆಂಟ್ ಆಗದಲ್ಲ.
ಹೌದಾ, ಡಿಫ್ರೆಂಟ್ ಆಗದೆ.
ಅಣ್ಣನ ಪ್ಲಾನ್ ಹೌದು, ಹೋಗ್ಬಿಡೋದು.
ಈಗ ಈ ಥರ ಸಿಸ್ಟಮ್ ಹೋಗಿಬಿಟ್ಟದೆ. ಹಾ, ಮತ್ತೆ ಟ್ರೆಂಡಿಗೆ ಬಂತು ಹಂಗಾರೆ.
ನಮ್ಮನೆ ರೂಮೇ
ಅದು ನಮ್ಮನೆ ರೂಮ.
ಇದು ನಮ್ಮನಂದ್ ರೂಮ್ ಅಂತೆ.
ಹೌದು, ಒಂದೇ ಮಗಳು, ಅದಕ್ಕೆ ನಾಗೇಶ್ ಅಣ್ಣನ ಮಗಳಲ್ಲ.
ಮಗಳೇ, ಅದು ನಾಗೇಶ್ ಮಗಳು.
ನಂಗೆ ಈಗ ಎಲ್ಲದೂ ಗುರ್ದ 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 ಯಾರು ಯಾರ ಮಗಳು ಅನ್ನೋದೇ ಹೌದಾ?
ಇಬ್ರು ಒಬ್ರೇಯ.
ಹಾ ಹಾ ಇದು ಅಡುಗೆ ಮನೆ.
ಅಲ್ಲ, ಈಚೆಗೆ. ಹ್ಮ್.
ಸಿಂಗಲ್ ಪೀಸ್ ಬಟ್ಟೆ. ಹಾ, ಇಲ್ಲ, ಅದೇ ಅಡುಗೆ ಮನೆ
ಸಿಂಗಲ್ ಪೀಸ್.
ಎಲ್ಲ ಆಗದೆ ಸ್ವಲ್ಪ. ಈಗ ಇದು ಪೇಂಟಿಂಗು ಮತ್ತೆ ಸ್ವಿಚ್ ಬೋರ್ಡ್ ಎಲ್ಲ ಕೊಡ್ಸಿದ್ದದೆ.
ಆಚೆಗೆ ಡೈನಿಂಗು ಡೈನಿಂಗ್ ಆಚೆಗೆ ಹೋಗ ಆಗ್ಲಿಲ್ಲ, ಮತ್ತು ಸ್ವಲ್ಪ ಕೆಲಸ ಇಲ್ಲ, ವೈಡರ್ ಹಾಕ್ಬೇಕು.
ಈ ವರ್ಷ ಮಾಡುವಂತ ಪ್ಲಾನಿಂಗ್.
ನಿಂತ್ಕೊಳ್ಳಿದ ಹಾಗೆ ರೆಡಿ ಆಗಿತ್ತಲ್ಲ.
ಇಲ್ಲೆಲ್ಲ ತೂಗಬೇಕು ಮೇಲೆ ಸುತ್ತಲೂ. ಹಾ ಹಾ ಹುಕ್ ಹಾಕಿ ರಾಡ್, ನೀ ಅಲ್ಲಿ ಡಬಲ್ಸ್ ಹಾಕಿದಿಲ್ಲ ರಾಡ್, ಅದ್ರ ಮೇಲೆ ಸುತ್ತಲೂ ಹಾಕಬೇಕು.
ಬಿಟ್ಟಿಟ್ಟದೆ
ಇಂಜಿನಿಯರ್ ಎಷ್ಟು ಕೊಡ್ತಾರೆ.
ನಮ್ಮನ್ ಮಾತ್ರ ಓಡೋಯ್ತಿದ್ದ ಬಾರೆ.
ನಾ ಬರುದಿಲ್ಲ ಹತ್ತು ಕೂಡ ನಾನು.
ಅಡಿಕೆ ಒಣಗ್ತೈತೆ. ಇಲ್ಲಿ ಮೇಲಿಂದ ಸೀನರಿ ತುಂಬಾ ಚಂದ ಬರ್ತದೆ, ಅಲ್ಲಿಂದ ವಿಡಿಯೋ ಮಾಡ್ತಿದ್ದಾರೆ.
ಹೌದು ಸರ್.
ಹಾ, ಅಲ್ಲಿ ರೋಡ್ ಅದಲ್ಲ.
ಹಾ, ಇಲ್ಲಿ ಮೇಲೆ ತೋರ್ಸು. ಅಡಿಕೆ.
ಇಲ್ಲಿ ಬಾಳೆ ಮರ ಎಲ್ಲ ಸಖತ್ ಕಾಣ್ತದೆ.
ಹಾ.
ಎಲ್ಲ ಆಯ್ತು.
ಕೆಳಗೆ ಅದು. ಇದು ಅಡಿಕೆ ಎಲ್ಲ ಇಡು ಕೇಳ ಮಾಡಂದ.
ಒಂದು ರೂಮ್ ಮಾಡ್ಕೊಬೇಕಂತ ಅದೇ ಊರಿಗೆ ಇದಕ್ಕೆಲ್ಲ ಬೇಕು ಮಾಡ್ಕೊಂಡು ರೂಮ್ ಮಾಡ್ತಾರೆ.
ಇದು ಒಂದು ರೂಮ್ ಮಾಡ್ಕೊಂಡು ಸ್ಟಡಿ ರೂಮ್
ಹಾ, ಒಂದೊಂದು ಮಕ್ಕಳಿಗೆ ಅದೆಲ್ಲ ಹಂಗೆ ಇರುದೇ.
ಅದಲ್ಲವ. ಈ ವರ್ಷ ನಮ್ದು ಆದೊಂದು ಅಂದ್ರೆ ಮತ್ತೆ ಇಲ್ವೇ ಇಲ್ಲ, ಅದ್ರ ಡಬಲ್ ಆಯ್ತಿತ್ತು ನಮ್ದು.
ಹೌದಲ್ಲ?
ನೋಡಿ, ನಿಮ್ಮ ಮನೆಯಲ್ಲಿ ಮಂಗ ಬರ್ತಿದ್ರೆ ನೋಡಿ, ಅಲ್ಲಿ ಶರ್ಟ್ ಹಾಕಿ <laughs> ಬರ್ತಿನ್ನೋದಿಲ್ಲ. ನಮ್ಮನಿಂದ ಅಂತ ಇದು ಶರ್ಟ್.
ಅಲ್ಲ, ನಮ್ಮ ಅಣ್ಣಂದು. ಹ್ಮ್.
ಹೇಳು, ಹೇಳೆ, ಖುಷಿ ಆಯ್ತದೆ ಅಲ್ಲಿ ಹೇಳು.
ಹೇಳೋದಿಲ್ಲ. ಹೇಳು ಹೇಳು
ಹಾ, ನನ್ನ ಹೆಸರು ಸನ್ನಿಧಿ.
ಹೇಳುದಿಲ್ಲ.
ಹಂಗಾರೆ ನಿಮ್ಮ ಮನೆಗೆ ಬರೋದಿಲ್ಲ ನಾನು.
ಹೇಳೆ, ಚಾಕ್ಲೇಟ್ ಕೊಡ್ತದ ಅಕ್ಕ, ಹೇಳು.
ಹೇಳುದಿಲ್ಲ.
ಹಂಗಾರೆ ನಿಮ್ಮ ಮನೆಗೆ ಬರೋದಿಲ್ಲ ನಾನು.
ಹೇಳುದಿಲ್ಲ.
ಇವಳ ಹೆಸರು ಫ್ರೆಂಡ್ಸ್ ಸನ್ನಿಧಿ. ಇವಳ ಅಜ್ಜಿ ಮನೆ ನಮ್ಮ ಮನೆ ಹತ್ರನೇ ಆಗ್ತದೆ. ನಾನು ಹೇಳದೆ ಹೌದು ಅಂತಾರು ಹೇಳು.
ಹೌದು.
ಅಯ್ಯೋ,
ನಿಮ್ಮ ಅಜ್ಜಿ ಮನೆ ಹೆಸರು ಹೇಳು.
ಎಂತದೇನು?
ಅಜ್ಜನ ಹೆಸರಂತ.
ಅಜ್ಜಿ ಮನೆ ಮಾವನ ಹೆಸರು ಹೇಳು. ಅಜ್ಜನ ಹೆಸರು ಹೇಳು. ಅಜ್ಜಿ ಮನೆ ಮಾವನ ಹೆಸರು ಹೇಳು. ಅಜ್ಜಿ ಮನೆ ಮಾವನ ಮಕ್ಕಳ ಹೆಸರು ಹೇಳು.
ಗೊತ್ತಿಲ್ಲ. ಮಮತಕ್ಕ.
ಮಮತಕ್ಕ. ಮತ್ತೆ ಮಾಮಿ ಹೆಸರು ಹೇಳು.
ಹೆಸರು ಗೊತ್ತಿಲ್ಲ.
ಮಾಮಿ ಹೆಸರು ಗೊತ್ತಿಲ್ವಾ? ಅಜ್ಜಿ ಹೆಸರು?
ಹೆಸರು ಗೊತ್ತಿಲ್ಲ.
ಹಾ,
ಬೆಸ್ಟ್ ಮೊಮ್ಮಗಳು ಅವಾರ್ಡ್ ಕೊಡೋನಿ.
ಹಂಗಾರೆ ನಿಂಗೆ ಎಂಥದ್ದು ಗೊತ್ತಿಲ್ಲ.